ನಮಸ್ಕಾರ ಸ್ನೇಹಿತರೆ, Shilpa Manoj Official ಚಾನಲ್ಗೆ ನಿಮಗೆಲ್ಲ ಮತ್ತೊಮ್ಮೆ ಸ್ವಾಗತ. ಸ್ನೇಹಿತರೆ, ಬರ್ರಿ ಇವತ್ತೊಂದು ಹೊಸ recipe ಶೇರ್ ಮಾಡ್ಕೊಳಕತ್ತೀನಿ. ಇದು ಹಳ್ಳಿ ಕಡೆ ಹಳೆ ಕಾಲದಾಗ ಮಾಡ್ತಿದ್ರು, ಈಗೂ ಮಾಡ್ತಾರೆ ಹಳ್ಳಿ ಕಡೆ. ಆ ಥರ ಒಂದು recipe ಇದು. ಇದು ಮಡಿಕೆ ಕಾಳು ತಡ್ಕ ರೀ. ನೀವು ಇದ್ರ ಬದಲಿ ಹೆಸ್ರು ಕಾಳು, ಅಲಸಂದಿ ಕಾಳು ಎದ್ರಿಂದನ ಮಾಡ್ಕೋಬೋದು. ಆದರೆ ನಾನೀಗ ಮಾಡ್ತಿರೋದು ಮಡಿಕೆ ಕಾಳು ತಡ್ಕ. ಇದು ರೊಟ್ಟಿ ಚಪಾತಿಗೆ ಭಾರಿ ಮಸ್ತಾಗತ್ತೆ. ಆಮೇಲೆ ಮುದ್ದೆ ಜೊತೆಗೇನು ಸೂಪರ್ ಕಾಂಬಿನೇಷನ್. ಇದು ಮಾಡೋದು ಹೆಂಗಂತೇಳಿ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಈ ವಿಡಿಯೋನ ಸ್ಕಿಪ್ ಮಾಡಿದ್ರೆ ಪೂರ್ತಿಯಾಗಿ ನೋಡ್ಕೊಂಡು ಬರ್ರಿ. ಈಗ ನೋಡಿರಿ, ನಾನು ಒಂದು ಅಗ್ಲ ಬಾಣಲೆ ಇಟ್ಕೊಂಡೀನಿ. ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡೀನಿ ರೀ. ಎಣ್ಣೆ ಬಿಸಿ ಆದಮೇಲೆ ಜೀರಿಗೆ ಸಾಸ್ವೆ ಹಾಕ್ಕೊಂಡು ಚಟಪಟ ಅಂತ ಸಿಡ್ಸ್ಕೊಳೋಣ. ಇದು ಹೆಂಗೆ ಫಸ್ಟಿಗೆ ನೀವು ಇದು ಯಾವುದೇ ಯಾವ ಕಾಳು ತೊಗೋತೀರೋ ನೀವು ತಡ್ಕ ಮಾಡೋಕೆ ಆ ಕಾಳನ್ನ ತೊಳೆದು ನೀಟಾಗಿ ಒಂದು ಎರಡು ಸೀಟಿ ತೊಗೋಬೇಕಾಗತ್ತೆ. ಮಿದುವಾಗಿ ಕುದಿಬೇಕು ಕಾಳುಗಳು ಯಾವುದೇ ಆಯಿತು. ನಾನಿಲ್ಲಿ ಮಡಿಕೆ ಕಾಳು ತೊಗೊಂಡಿರೋದ್ರಿಂದ ನಾನು ಕುಕ್ಕರಿಗೆ ಹಾಕಿ ಸ್ವಲ್ಪ ಎಣ್ಣೆ ಹಾಕಿ ಎರಡು ಸೀಟಿ ತೊಗೊಂಡೇನಿ ರೀ. ಅಲ್ಲಿಗೆ ಕರೆಕ್ಟಾಗಿ ಕುದ್ದಿರ್ತೈತಿ. ಪೂರ್ತಿ ಪೂರ್ತಿ ನುಣ್ಣಗಾಗಂಗೆ ಕುದಿಸ್ಬೇಡ್ರಿ, ಒಂದೆರಡು ಸೀಟಿ ಸಾಕಾಗ್ತೈತಿ. ತೆಗೆದಿಟ್ಕೊಂಡೀನಿ ಕುದಿಸಿ. ಈಗ ಎಣ್ಣೆ ಬಿಸಿ ಆದಮೇಲೆ ಜೀರಿಗೆ ಸಾಸಿವೆ ಹಾಕಿ ಚಟಪಟ ಸಿಡ್ಸೀನಿ ರೀ. ಈಗ ಉಳ್ಳಾಗಡ್ಡಿ ಹಾಕ್ಕೊಂಡೀನಿ. ಉಳ್ಳಾಗಡ್ಡಿ ಈ ತಡ್ಕ ಯಾವುದೇ ಕಾಳಿಂದ ತಡ್ಕ ಮಾಡಿರಿ ನೀವು, ಸ್ವಲ್ಪ ಉಳ್ಳಾಗಡ್ಡಿ ಜಾಸ್ತಿಗೆ ಹಾಕಿರಿ, ಅವಾಗ ರುಚಿ ಭಾರಿ ಬರ್ತೈತಿ. ಆಮೇಲೆ ಜಾಸ್ತಿ ಈಡಾಗುತ್ತೆ ಅಂತಾರಲ್ಲ, ಆ ಥರ ಜಾಸ್ತಿ ಮಂದಿ ತಿಂದರೂ ಇನ್ನೂ ಉಳೀತಾ ಆ ಥರ ಆಗುತ್ತೆ. ಬೇಕಾ ಒಂದು ಸರಿ ಈ ಟಿಪ್ ಫಾಲೋ ಮಾಡಿ ನೋಡಿರಿ ನೀವು. ಉಳ್ಳಾಗಡ್ಡಿ ಜಾಸ್ತಿ ಹಾಕಿರಿ, ಕಾಳುಗಳ ಪಲ್ಯ ಆಯಿತು ತಡ್ಕ ಹಾಕೋ ಸೂಪರ್ ಆಗುತ್ತೆ. ಈಗ ಉಳ್ಳಾಗಡ್ಡಿ ಪೂರ್ತಿ ಕಲರ್ ಚೇಂಜ್ ಆಗೋವರೆಗೆ ನಾನು ಫ್ರೈ ಮಾಡ್ಕೊಂಡೀನಿ ಎಣ್ಣೆ ಒಳಗೆ. ಈಗ ಅದಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಇದನ್ನು ಇನ್ನೂ ಸ್ವಲ್ಪ ನೀಟಾಗಿ ಫ್ರೈ ಮಾಡಬೇಕು. ನೀವು ಈ ಟೈಮ್ನಾಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡ್ರೂ ಭಾರಿ ರುಚಿಯಾಗಿರ್ತೈತಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೋರಿ. ಹಾಕ್ಕೊಂಡು ಒಂದು ಟೊಮೆಟೊ ಹಣ್ಣನ್ನು ನಾನು ಮೀಡಿಯಮ್ ಸೈಜ್ ಟೊಮೆಟೊ ಹಣ್ಣನ್ನು ಕಟ್ ಮಾಡಿ ಇಟ್ಕೊಂಡೀನಿ, ಅದನ್ನು ಹಾಕ್ಕೊಂಡೀನಿ ರೀ. ಟೊಮೆಟೊ ಹಣ್ಣು ಮತ್ತು ಉಳ್ಳಾಗಡ್ಡಿ ಎರಡನ್ನೂ ಸಾಫ್ಟ್ ಆಗೋವರೆಗೆ ಸ್ವಲ್ಪ ಸಣ್ಣ ಉರಿ ಒಳಗೆ ಬೇಯಿಸ್ಬೇಕಾಗತ್ತೆ. ಅಂದರೆ ಟೊಮೆಟೊ ಹಣ್ಣು ಒಳಗೆ ಎಣ್ಣೆ ಬಿಡೋವರೆಗೂ. ಈಗ ನೋಡ್ತಿರ್ಬೋದು, ಸ್ವಲ್ಪ ಗರಂ ಮಸಾಲೆ ಹಾಕಿದ್ದೀನಿ ನಾ ಇದಕ್ಕೆ. ಹಾಗೆ ಒಂದು ಸ್ವಲ್ಪ ಅರ್ಶಿನ ಪುಡಿ, ಆಮೇಲೆ ಸ್ವಲ್ಪ ಧನಿಯಾ ಪುಡಿ. ನೀವು ಗರಂ ಮಸಾಲ ಹಾಕಿ ಧನಿಯಾ ಪುಡಿ ಹಾಕದೇ ಏನೋ ಇರ್ಬೋದು, ಆದರೆ ನಾನು ಇಲ್ಲಿ ಎರಡನ್ನೂ ಯೂಸ್ ಮಾಡ್ಕೊಂಡೀನಿ. ಟೇಸ್ಟು ಒಳ್ಳೆ ಗ್ರೇವಿ ಟೈಪು ಭಾಳ ಚಲೋ ಆಗಿ ಬರ್ತೈತಿ ಎರಡು ಮಸಾಲೆ ಹಾಕೋದ್ರಿಂದ. ಆಮೇಲೆ ಸ್ವಲ್ಪ ಅರಶಿನ, ಒಂಚೂರು ಖಾರ ಪುಡಿ ಇಷ್ಟು ಹಾಕ್ಕೊಂಡು ಇದನ್ನು ಎಲ್ಲ ಮಸಾಲೆ ಸ್ವಲ್ಪ ಎಲ್ಲ ಹಸಿ ಸ್ಮೆಲ್ ಹೋಗೋವರೆಗೆ ಒಂಚೂರು ಟೊಮೆಟೊ ಹಣ್ಣು ಉಳ್ಳಾಗಡ್ಡಿ ಅದ್ರ ಜೊತೆಗೆಲ್ಲ ಸ್ವಲ್ಪ ನೀಟಾಗಿ ಫ್ರೈ ಮಾಡ್ಕೋರಿ. ಎಣ್ಣೆ ಬಿಡೋವರೆಗೆ ನಾನು ತೋರ್ಸಾಕತ್ತೀನಲ್ಲ ಆ ರೀತಿ. ನೀವು ಎಣ್ಣೆ ಇದೇ ಟೈಮ್ನಾಗ ಕರೆಕ್ಟ್ ಖಾರ ಪುಡಿ ಹಾಕಿದ್ರೆ ಯಾವುದೇ ಅಡುಗೆ ಆಯಿತು, ಪಲ್ಯ ಆಯಿತು, ಸಾರಾಯ್ತು, ಒಂದು ಒಳ್ಳೆ ಕಲರ್ ಬರ್ತೈತಿ.
ಈಗ ನೋಡ್ತಿರ್ಬೋದು, ನಾ ಆ ಕಡೆ ಅದನ್ನ ಬೇಯಕ್ಕೆ ಇಟ್ಟೀನಿ. ಇಲ್ಲಿ ಮಡಿಕೆ ಕಾಳನ್ನ ಕುದಿಸಿಟ್ಕೊಂಡಿದ್ನಲ್ರಿ, ಅದನ್ನು ಸ್ವಲ್ಪ ಸ್ಮ್ಯಾಶ್ ಮಾಡ್ಕೊಳಕತ್ತೀನಿ ನಾನು. ಪೂರ್ತಿ ಕಾಳು ಕಾಳು ಇರೋದು ಬೇಡ, ಪೂರ್ತಿ ನುಣ್ಣಗೆ ಸ್ಮ್ಯಾಶು ಬೇಡ, ಮೀಡಿಯಮ್ ಆಗಿರಬೇಕು. ಒಂಚೂರು ಈ ಥರ ಸ್ಪೂನಿನ ಸಹಾಯದಿಂದ ನಾವು ಒತ್ತಿ ಸ್ಮ್ಯಾಶ್ ಮಾಡ್ಕೊಂಡ್ರೆ ಸಾಕಾಗ್ತೈತಿ. ನೀವೇನು ಸ್ಮ್ಯಾಶರ್ ತೊಗೊಂಡು ಪೂರ್ತಿ ಮಾಡೋದೇನು ಬೇಡ. ಈಗ ನೋಡ್ತಿರ್ಬೋದು, ಅವಡ ಬಡ ಅಂತೀರಿ ನಮ್ಮ ಕಡೆ, ಆ ಥರ ಮಾಡ್ಕೊಂಡ್ರೆ ಸಾಕು. ಈಗ ನಾನು ಎಲ್ಲ ಕಾಳು ಸ್ಮ್ಯಾಶ್ ಮಾಡ್ಕೊಂಡಿರೋ ಕಾಳನ್ನ ಈಗ ಹಾಕಿ ನೀಟಾಗಿ ಮಿಕ್ಸ್ ಮಾಡ್ತೇನೆ ರೀ. ಮಿಕ್ಸ್ ಮಾಡಿಕೊಂಡು ಇದನ್ನು ನಿಮ್ಗೆ ಯಾವ ಹದ ಬೇಕಲ್ಲ ಆ ಆ ರೀತಿಯಾಗಿ ನೀವು ನೀರು ಹಾಕ್ಕೊಂಡು ಇದನ್ನು ಒಂದು ಕುದಿ ಕುದಿಸ್ಕೋಬೇಕ್ರಿ. ನಿಮ್ಗೆ ಇದೇ ಗಟ್ಟಿ ಬೇಕಂದ್ರೆ ಇಷ್ಟಕ್ಕೆ ಬಿಟ್ಕೋಬೋದು ನೀವು. ಇದನ್ನು ಹಬೆ ಒಳಗೆ ಬೇಯ್ಸ್ಕೊಂಡ್ರೆ ಸಾಕಾಗ್ತೈತಿ. ಇಲ್ಲ ಒಂಚೂರು ನಾವು ರೈಸ್ ಜೊತೆನೇ ತಿಂತೀವಿ, ನೆಂಚ್ಕೊಳಕ್ಕೆ ಬೇಕಂದ್ರೆ ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಕುದಿಸ್ಕೋರಿ. ಲಾಸ್ಟಿಗೆ ಸ್ವಲ್ಪ ನೀರು ಹಾಕಿ ಕುದಿಯುವಾಗ ಲಾಸ್ಟಿಗೆ ಕೊತ್ತಂಬರಿ ಸೊಪ್ಪನ್ನ ಸಣ್ಣ ಕಟ್ ಮಾಡಿ ಮೇಲೆ ಹಾಕಿ ಒಂದು ಕುದಿ ಕುದಿಸ್ಕೊಂಬಿಟ್ರೆ ನಿಮ್ಗೆ ಮಡಿಕೆ ಕಾಳಿನ ತಡ್ಕ ಅನ್ನೋದು ಸೂಪರಾಗಿ ರೆಡಿ ಆಗ್ಬಿಡ್ತೈತಿ. ನೋಡ್ತಿರ್ಬೋದು, ನಾನು ಈಗ ಇಷ್ಟು ಕನ್ಸಿಸ್ಟೆನ್ಸಿ ಬೇಕಂತೇಳಿ ನಾ ಇಷ್ಟು ನೀರು ಹಾಕ್ಕೊಂಡೀನಿ. ಇದಕ್ಕೆ ಬೇರೆ ಏನೂ ಅವಶ್ಯಕತೆಯೇ ಇರಲ್ಲ ರೀ. ಮಾಮೂಲಿ ಎಲ್ಲ ಪಲ್ಯ ಹೆಂಗೆ ಮಾಡ್ತೀರೋ ಹಂಗೆ ಮಾಡ್ಕೊಳ್ಳೋದು. ಆದರೆ ಸ್ವಲ್ಪ ಹದವಾಗಿ ಕಾಳುಗಳನ್ನು ಬೇಯಿಸ್ಕೊಂಡು ಈ ಥರ ಮಾಡೋದ್ರಿಂದ ಈಗ ಮಾಮೂಲಿ ಕಾಳು ಪಲ್ಯ ತಿನ್ನೋಕ್ಕೂ ಈ ಥರ ತಡ್ಕ ಮಾಡ್ಕೊಂಡು ತಿನ್ನೋದಕ್ಕೂ ಭಾಳ ವ್ಯತ್ಯಾಸ ಐತಿ. ರುಚಿ ಒಳಗಂತೂ ಇನ್ನೂ ಡಿಫ್ರೆಂಟ್ ಅಂದ್ರೆ ಡಿಫ್ರೆಂಟ್ ರುಚಿ ಇರ್ತೈತಿ ಅದಕ್ಕೂ ಇದಕ್ಕೂ. ಬೇಕಾದ್ರೆ ನೀವು ಒಂದ್ಸರಿ ಈ ಥರ ಟ್ರೈ ಮಾಡಿ ನೋಡಿರಿ, ಭಾರಿ ಮಸ್ತಾಗತ್ತೆ. ಈಗ ರೊಟ್ಟಿ ಜೊತೆ ಒಂದು ಪಲ್ಯ ಮಾಡಿ ಮತ್ತು ಅನ್ನದ ಜೊತೆ ಇನ್ನೊಂದು ಮಾಡ್ಬೇಕು ಅನ್ನೋದು ಟೈಮ್ ಸೇವ್ ಆಗುತ್ತೆ. ಈ ಥರದ್ದು ಒಂದು ಮಾಡಿಬಿಟ್ರೆ ಚಪಾತಿ ರೊಟ್ಟಿಗಾಗುತ್ತೆ, ಮುದ್ದೆ ಇದ್ರೆ ಮುದ್ದೆಗೂ ಆಗುತ್ತೆ, ಜೊತೆಗೆ ಅನ್ನದ ಜೊತೆ ಮೇಲೆ ಅನ್ನ ಉಂಡೆ ಉಣ್ತೀವಿ, ಅನ್ನಕ್ಕೂ ಇದನ್ನ ಹಾಕ್ಕೊಂಡು ತಿನ್ಬೋದು. ಒಂದು ಯಾವುದಾದ್ರು recipe ಮಾಡಿಬಿಟ್ರೆ ಮಿಕ್ಕಿದ ಎಲ್ಲದಕ್ಕೂ ಜೊತೆಗೂ ಅದ್ರ ಜೊತೆಗೆ ತಿನ್ನೋಕ್ಕಾಗತ್ತೆ. ಈ ರೀತಿ ಮಾಡ್ಕೊಂಡ್ರೆ ನೋಡ್ತಿರ್ಬೋದು, ಒಂದು ಒಳ್ಳೆ ಕಲರ್ ಬಂದೈತಿ, ಮೇಯ್ನಾಗಿ ಒಂದು ಒಳ್ಳೆ ಹದವಾಗಿ ನಮ್ಮ ಮಡಿಕೆ ಕಾಳಿಂದ ತಡ್ಕ ರೆಡಿ ಆಗೈತಿ. ಒಂದು ಸರಿ ನೀವೂ ಟ್ರೈ ಮಾಡಿ ನೋಡಿರಿ. ನಮ್ಮ ಮನೆಗಂತೂ ಭಾಳ ಅಂದ್ರೆ ಭಾಳ ಫೇವ್ರೇಟ್ ಇದು, ಸಿಕ್ಕಾಪಟ್ಟೆ ಇಷ್ಟ ಆಕೈತಿ. ನಾವು ಬಿಸಿ ಬಿಸಿ ಜೋಳದ ರೊಟ್ಟಿಗೆ ನಾ ಇದನ್ನು ಮಾಡಿದ್ದೆ. ಜೋಳದ ರೊಟ್ಟಿ ಮಾಡಿ ತೆಗೆದು ಜೋಳದ ರೊಟ್ಟಿ ಆಗ್ತಾ ಆಗ್ತಾ ಈ ಕಡೆ ಕುದಿಯೋಕ್ಕಿಟ್ಟಿದ್ದೆ ಕಾಳುಗಳನ್ನು. ಅಲ್ಲಿ ರೊಟ್ಟಿ ಆಯಿತು, ಈ ಕಡೆ ಕಾಳು ಕುದೀತು. ಈ ಥರ ಒಗ್ಗರಣೆ ಮಾಡ್ಕೊಂಡು ತಡ್ಕ ಮಾಡ್ಕೊಂಬಿಟ್ರೆ ರೆಡಿ ಆಗ್ಬಿಡ್ತೈತೆ ರೀ. ಇಷ್ಟ ಸ್ನೇಹಿತರೆ, ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿರ್ತೈತಿ ಅನ್ಕೋತೀನಿ. ಇಷ್ಟ ಆದರೆ ಲೈಕ್ ಶೇರ್ ಮಾಡಿರಿ, ಹೊಸ ನೋಡಿ ಚೆನ್ನಾಗಿ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿರಿ. ಸಿಗ್ತೇನೆ ಮುಂದೆ ಒಂದು ಹೊಸ ಯಾವುದಾದ್ರೂ recipe ಯೊಂದಿಗೆ. ಅಲ್ಲಿವರೆಗೂ thanks for watching. ನಮಸ್ಕಾರ.